ಬಿಜೆಪಿ ಪಕ್ಷದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖಂಡರುಗಳ ವಿರುದ್ಧ ರಾಜ್ಯ ಸರ್ಕಾರ ಒಂದಿಲ್ಲೊಂದು ಪ್ರಕರಣಗಳನ್ನು ದಾಖಲಿಸುತ್ತಿರುವುದು ಖಂಡನಾರ್ಹ ಎಂದು ಶಾಸಕ ಸಿಕೆ ರಾಮಮೂರ್ತಿ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಸರ್ಕಾರದ ವಿರುದ್ಧ ಮಾತನಾಡುವ ಪ್ರತಿಪಕ್ಷಗಳ ಶಾಸಕರನ್ನು ಹತ್ತಿಕ್ಕುವ ಕೆಲಸ ಮಾಡಲಾಗುತ್ತಿದೆ ಎಂದು ಹೇಳಿದರು. ರಾಜ್ಯ ಸರ್ಕಾರ ಗೃಹ ಇಲಾಖೆಯನ್ನು ತಮ್ಮ ಕೈಗೊಂಬೆಯನ್ನಾಗಿ ಮಾಡಿಕೊಂಡು ಪ್ರತಿಪಕ್ಷ ಶಾಸಕರು ಮತ್ತು ನಾಯಕರ ವಿರುದ್ಧ ದೂರು ದಾಖಲಿಸಲು ಬಳಸಿಕೊಳ್ಳಲಾಗುತ್ತಿದೆ. ಈ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ದ್ವೇಷದ ರಾಜಕಾರಣ ಮಾಡುತ್ತಿದೆ. ಇದು ಸರಿಯಲ್ಲ ಎಂದು ಹೇಳಿದರು.
ಅವ್ರಿಗೆ ಯಾರಿಗೆ ಕೊಲೆ ಆದವ್ರಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕು, ಅವ್ರ ಅವರ ಕುಟುಂಬಕ್ಕೆ. ಯಾರು ಕೊಲೆ ಮಾಡಿದರೆ ಅವ್ರ ಬಗ್ಗೆ ಅರೆಸ್ಟ್ ಮಾಡಲಿ, ಎನ್ಕ್ವೈರಿ ಮಾಡಲಿ. ಆದರೆ ಒಬ್ಬ ಶಾಸಕರನ್ನ ನೀವು ಎ ಫೈವ್ ಮಾಡಿ ಅವ್ರ ತಾಯಿಯನ್ನು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂತ ಉಲ್ಲೇಖವನ್ನು ಮಾಡಿ ಆ ದೃಶ್ಯವನ್ನು ಅವ್ರ ತಾಯಿಯವರೇ ನೋಡಿದ್ದಾರೆ, ಬೈರತಿ ಬಸವರಾಜ್ ಅವರು ಇದ್ದರು ಅಲ್ಲಿ ಅಂತ ಅಂದ್ಬಿಟ್ಟು ಎಫ್ I ಆರಲ್ಲಿ ನೀವು ನಮೂದೆಯನ್ನು ಮಾಡಿದ್ದೀರ. ಶಾಸಕರನ್ನ ಅವಮಾನ ಮಾಡೋದು, ಈಗ ಸುಮ್ಮ ಸುಮ್ಮನೆ ಕೇಸಲ್ಲಿ ಸಿಕ್ಕಿಸುವಂಥ ಪ್ರಯತ್ನವನ್ನು ಮಾಡೋದು, ಇದೆಲ್ಲವೂ ಕೂಡ ಇದು ಸರಿಯಲ್ಲ. ಇದು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಆಶೀರ್ವಾದ ಮಾಡೋದು, ದ್ವೇಷದ ರಾಜಕಾರಣಗಳನ್ನ ಮಾಡೋದಕ್ಕೆ ನಿಮ್ಗೆ ಆಶೀರ್ವಾದ ಮಾಡಿಲ್ಲ ನಿಮಗೆ.
ನಮ್ಮ
ಬಿಜೆಪಿ ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ಎಸ್ ಹರೀಶ್, ಕಾಂಗ್ರೆಸ್ ಸರ್ಕಾರ ಆಡಳಿತ ಮತ್ತು ಪ್ರತಿಪಕ್ಷದ ಶಾಸಕರ ವಿಷಯದಲ್ಲಿ ದ್ವಂದ್ವ ನಿಲುವು ತೆಗೆದುಕೊಳ್ಳುತ್ತಿದೆ. ಕಾಂಗ್ರೆಸ್ ಶಾಸಕರ ವಿರುದ್ಧ ಯಾವುದೇ ದೂರು ದಾಖಲಿಸದೆ ಕೇವಲ ಬಿಜೆಪಿ ನಾಯಕರನ್ನು ಗುರಿಯಾಗಿಸಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ತಿಳಿಸಿದರು.
ಇವತ್ತರೆಗೂ ಯಾವ ವಾಪಸ್ ತಗೊಂಡಿಲ್ಲ. ಪರಶುರಾಮ್ ಸರ್ಕಲ್ ಇನ್ಸ್ಪೆಕ್ಟರ್ ಸತ್ತಾಗ ಅವರು ವೆರಿ ಕ್ಲಿಯರ್ ಆಗಿ ಒಂದು ಎಂ ಎಲ್ ಎ ಹೆಸರು, ಅವ್ರ ಮಗನ ಹೆಸರು ಹೇಳ್ಬಿಟ್ಟು ಸತ್ರು. ಇವತ್ತವರೆಗೂ ಆ ಎಂ ಎಲ್ ಎ ಮೇಲೆ ಕಾನೂನು ಕ್ರಮ ಜರುಗಿಸಿದ್ರ?